ಪರಮ ಪೂಜ್ಯರಾದ ಪೂಜ್ಯ ತರಳುಬಾಳು ಮಹಾಸ್ವಾಮಿಗಳ ಅಡಿದಾವರೆಯಲ್ಲಿ ಕೊಡಮೊಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನ್ಯಾಯಮೂರ್ತಿ ಸನ್ಮಾನ್ಯ ಶ್ರೀ ಬಿಲ್ಲಪ್ಪನವರೇ, ನ್ಯಾಯಮೂರ್ತಿ ಶರಣ ಲಿಂಗಪ್ಪ ನಾರಾಯಣಸ್ವಾಮಿಯವರೇ, ನ್ಯಾಯಮೂರ್ತಿ ವೇದವ್ಯಾಸಾಚಾರ್ಯ ಶ್ರೀ ಶೇಷಾನಂದ್ರೆ, ಹಿರಿಯ ವಕೀಲರಾದ ಹಿರಿಯ ನ್ಯಾಯಾಧೀಶರಾದ ಸಿವಿಲ್ ನ್ಯಾಯಾಧೀಶರಾದ ಶರಣ MS ಸಂತೋಷ್ರವರೇ, ನನ್ನ ಆತ್ಮೀಯ ಸಹೋದ್ಯೋಗಿಗಳು, ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಬದಲಾವಣೆಗೆ ಛಲದಿಂದ ಹೋರಾಟ ಮಾಡುತ್ತಿರುವ ಮಾನ್ಯ ಮಧು ಬಂಗಾರಪ್ಪನವರೇ, ಗೆಳೆಯರಾದ ವಕೀಲರಾದ ಸಂದೀಪ್ ಪಾಟೀಲ್ರವರೇ, ಮಿತ್ರರಾದ ವಕೀಲರಾದ ಅರುಣ್ ಶ್ಯಾಮ್ರವರೇ, ಸಹೋದರಿ KB ವಾಣಿಗೌಡ್ರವರೇ, ಸಹೋದರಿ ರೂಪಾರವರೇ, ಭದ್ರಾವತಿ ಶಾಸಕರು ಸನ್ಮಿತ್ರರಾದ ಸಂಗಮೇಶ್ವರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರೇ, ನೆರೆದಿರ್ತಕ್ಕಂಥ ಪ್ರಮುಖರೇ, ವಕೀಲ ಬಾಂಧವರೇ, ರೈತ ಬಾಂಧವರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ನಮ್ಮೆದುರು ನ್ಯಾಯಾಂಗ ಮತ್ತು ಸಮಾಜ ಈ ವಿಷಯವಾಗಿ ಅದ್ಭುತವಾಗಿರ್ತಕ್ಕಂಥ ವೈಚಾರಿಕ ಚರ್ಚೆಯನ್ನು ನಡೆಸೋದಕ್ಕೆ ಮಾನ್ಯ ಪೂಜ್ಯರಾದ ಸ್ವಾಮೀಜಿಯವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಂಧುಗಳೇ, ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮ ಇಷ್ಟು ದೊಡ್ಡ ಸಂಖ್ಯೆಯ ಜನ ಸಮೂಹದಲ್ಲಿ ಒಂದು ಕ್ಲಿಷ್ಟವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆಗೆ ಹಚ್ಚಿರೋದೇ ದೊಡ್ಡ ಸಾಧನೆ ಅಂತ ಹೇಳಿ ನಾನು ಭಾವಿಸ್ಕೋತೀನಿ. ಇವೆಲ್ಲ ವಿಶ್ವವಿದ್ಯಾಲಯದೊಳಗಾಗಬೇಕು. ವಕೀಲರ ಪರಿಷತ್ತುಗಳು, ವಕೀಲರ ಸಂಘಗಳು, judicial officers conference, public prosecutors conference, ಇಂಥಲ್ಲೇ ನ್ಯಾಯ ಮತ್ತು ಸಮಾಜದ ಬಗ್ಗೆ ಚರ್ಚೆ ಆಗಬೇಕು, ಚಿಂತನೆ ಆಗಬೇಕು. ಅವು ಭಾಳಷ್ಟು ಕಡಿಮೆ ಆಗಿವೆ ಅನ್ನೋದನ್ನು ಮನಗಂಡೇ ಸ್ವಾಮೀಜಿಯವರು ಸಾರ್ವಜನಿಕವಾಗಿ ಇಷ್ಟು ಸಾವಿರ ಜನರ ಮಧ್ಯೆ ನ್ಯಾಯ ಮತ್ತು ಸಮಾಜದ ಬಗೆಗೆ ನಮಗೆ ವಿಚಾರ ಹಂಚಿಕೆ ಮಾಡಿಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನು ವ್ಯಾಜ್ಯ, ನ್ಯಾಯ ಅಂತ ಏನಂತೀವಿ ನಾವು, ವ್ಯಾಜ್ಯ ಅಂತೀವಿ, ತಂಟೆ ಅಂತೀವಿ. ಇದು ಭಾರಿ ದೊಡ್ಡ ರೋಗ ಇದು. ಈ ವ್ಯಾಜ್ಯ ಇದ್ದರೆ, ಈ ತಂಟೆ ಇದ್ದರೆ, ಈ ನ್ಯಾಯ ಇದ್ದರೆ ಯಾವ ವ್ಯಕ್ತಿಯೂ ಸಮಾಧಾನದಿಂದ ಇರೋದಿಲ್ಲ. ಯಾವ ವ್ಯಕ್ತಿ, ಯಾವ ಕುಟುಂಬ, ಯಾವ ದೇಶ ವ್ಯಾಜ್ಯ ಇಟ್ಕೊಂಡು ಪ್ರಗತಿ ಆಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ, ನೆಮ್ಮದಿ ಹೊಂದಿರೋದಿಲ್ಲ. ಆದ್ದರಿಂದ ಈ ನ್ಯಾಯ ಇಲ್ಲದಂಗೆ ಆಗಬೇಕು, ವ್ಯಾಜ್ಯಗಳು ಕಡಿಮೆ ಆಗಬೇಕು. ವ್ಯಾಜ್ಯ ಇಲ್ದಂಗಿರುವಂಥ ಸಮಾಜ ನಿರ್ಮಾಣ ಆಗೋದು ಭಾಳ ಕಠಿಣವಾದದ್ದು. ಅದಕ್ಕೇ ವ್ಯಾಜ್ಯ ಸೃಷ್ಟಿಯಾದಾಗ, ಆ ನ್ಯಾಯ ಬಂದಾಗ, ಡಿಸ್ಪ್ಯೂಟ್ ರೇಸ್ ಆದಾಗ ಅದನ್ನು ತಕ್ಷಣದಲ್ಲಿ ಅದನ್ನು ಬಗೆಹರಿಸುವಂಥ ವ್ಯವಸ್ಥೆ ಆಗಬೇಕು. ಅದೇ ಸಂವಿಧಾನ ಆಶೆ ಮಾಡೋದು, ಅದೇ ಕಾನೂನು ಆಶೆ ಮಾಡೋದು, ಅದೇ ಧರ್ಮ ಆಶೆ ಮಾಡೋದು, ಅದೇ ಸಮಾಜ ಆಶೆ ಮಾಡೋದು. ನ್ಯಾಯವನ್ನು ಹಂಗೆ ಇಟ್ಕೊಳ್ಳೋದು, ಎಷ್ಟು ದಿವಸ ಇಟ್ಕೊಳ್ಳೋದು? 50 ವರ್ಷ ಇಟ್ಕೊಳ್ಳೋದು, 40 ವರ್ಷ ಇಟ್ಕೊಳ್ಳೋದು. ನೀವೆಲ್ಲ ನೋಡ್ತಾ ಇದ್ದೀರಿ, ರೈತರಿಗೆ 2 ವರ್ಷ, 3 ವರ್ಷ, 4 ವರ್ಷ ನ್ಯಾಯ ಮಾಡೋದ್ರೊಳಗೆ ಕೋರ್ಟ್ಗೆ ಹೋಗಬೇಕು ಅಂದರೆ ನ್ಯಾಯಕ್ಕಾಗಿ ನೀವು ಹೋರಾಟ ಮಾಡೋದಕ್ಕೆ ಸಾಧ್ಯ ಇದೆಯೇನು? ಹೋದ್ರು ಹೋಗ್ಲಾಕ ಬಿಡೋ ಮಾರಾಯ ಅಂಥೇಳಿ ಅದನ್ನ ಅಲ್ಲಿಗೆ ನ್ಯಾಯ ಕೈ ಬಿಡ್ತಾನೆ. ಅದಕ್ಕೆ ನಮ್ಮಲ್ಲಿ ಗಾದೆ ಇದೆಯಲ್ಲ, ಕೋರ್ಟ್ಗೆ ಹೋದವರು ಗೆದ್ದವ ಸೋತ, ಸೋತವ ಸತ್ತ ಅಂಥೇಳಿ. ಅಂದರೆ ಬಡವ ಯಾವ ಕೋರ್ಟಿಗೆ ಭಾಳ ದಿವಸ ಹೋಗ್ತಾನ, ಅವನು ತನ್ನ ಜೀವನದೊಳಗನ ಮತ್ತೆ ಮರುಜೀವನ ಪಡೆಯೋದಕ್ಕೆ ಸಾಧ್ಯ ಇಲ್ಲ, ಅವನ ಕತಿ ಮುಗ್ದ ಬಿಡ್ತೈತಿ. ನಮ್ಮ ಇಂಗ್ಲೀಷ್ ಗಾದೆ ನೋಡ್ರಿ, ದೊಡ್ಡ ದೊಡ್ಡ ಸಾಹೇಬರು, ದೊಡ್ಡ ದೊಡ್ಡ ವಕೀಲರು, ದೊಡ್ಡ ದೊಡ್ಡ ಪತ್ರಿಕೆಯವ್ರು ಬರೆಯೋರು, "Justice delayed is justice denied." ಭಾಳ ಸುಂದರವಾಗಿರ್ತಕ್ಕಂಥ ವಾಕ್ಯ. ಆದರೆ ಬಂಧುಗಳೇ, ನಮ್ಮ ಕರ್ನಾಟಕ ಹಿಡ್ಕೊಂಡು ರಾಷ್ಟ್ರದೊಳಗೆ ಸುಪ್ರೀಂ ಕೋರ್ಟ್ ಹಿಡ್ಕೊಂಡು, ಹೈಕೋರ್ಟ್ ಹಿಡ್ಕೊಂಡು, ನಮ್ಮ ಡಿಸ್ಟ್ರಿಕ್ಟ್ ಕೋರ್ಟ್, ತಾಲೂಕಾ ಕೋರ್ಟ್ಸ್ವರೆಗೆ ಲಕ್ಷ ಲಕ್ಷಗಟ್ಟಲೆ ವ್ಯಾಜ್ಯಗಳು ಬಗೆಹರಿಯದೆ ಇವತ್ತು ಜನರನ್ನು ಒದ್ದಾಡಿಸ್ತಾ ಇದ್ದಾರೆ, ಒದ್ದಾಡಿಸ್ತಾ ಇದ್ದಾರೆ. ನಾನು ಭಾಳ ಸಂತೋಷದಿಂದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ನಾರಾಯಣ ಸ್ವಾಮಿಯವರಿಗೆ, ಪಿಳ್ಳಪ್ಪನವ್ರಿಗೆ, ಪೂಜ್ಯ ಸ್ವಾಮೀಜಿಯವರಿಗೆ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ನಮ್ಮ ಈ ಸರ್ಕಾರದ ಅವಧಿಯಲ್ಲಿ ನನ್ನ ಸ್ನೇಹಿತ ಮಧು ಬಂಗಾರಪ್ಪನವರಂಥ ಆ ಕ್ರಿಯಾಶೀಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಕರ್ನಾಟಕದೊಳಗೆ ರೈತರ ಪ್ರಕರಣಗಳು, ಬಡವರ ಪ್ರಕರಣಗಳು, ರೈತರ ಪ್ರಕರಣಗಳು, ಬಡವರ ಪ್ರಕರಣಗಳು 2 ವರ್ಷದೊಳಗೆ ಪೂರ್ಣಗೊಳಿಸಬೇಕು, ಮುಕ್ತಾಯಗೊಳಿಸಬೇಕು.
ಆ ಪ್ರಕರಣಗಳು, ಬಡವರ ಪ್ರಕರಣಗಳು ಆ ದಿವಸ ಪಟ್ಟಿಯೊಳಗೆ ಬಂದರೆ ಅವುಗಳನ್ನು ಆದ್ಯತೆ ಮೇಲೆ ಅವನ್ನ ಕೇಳಬೇಕು, ಅವುಗಳಿಗೆ ಅವಕಾಶ ಕೊಡಬೇಕು. ಕರ್ನಾಟಕ ಸರ್ಕಾರ ಸಿವಿಲ್ ಪ್ರೊಸೀಜರ್ ಕೋಡ್ CPCಯನ್ನು ತಿದ್ದುಪಡಿ ಮಾಡಿ, 2 ತಿದ್ದುಪಡಿ ಮಾಡಿದ್ದೀವಿ ನಾವು. CPC amendment 23, CPC amendment 2024, ಎರಡು ಕರ್ನಾಟಕಕ್ಕೆ ಸೀಮಿತವಾಗಿರುವಂತೆ. ಅದಷ್ಟೇ ಮಾತ್ರ ನಾವು ಮಾಡೋದಕ್ಕೆ ಸಾಧ್ಯ. CPC ಪೂರ್ಣ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ. ಆದರೆ CPC ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿದ ಹಾಗೆ, ವ್ಯಾಪ್ತಿಗೆ ಬರುವ ಹಾಗೆ ನಾವು ಬಡವರ ಪ್ರಕರಣಗಳನ್ನು, ರೈತರ ಪ್ರಕರಣಗಳನ್ನು, ಅತಿ ಸಣ್ಣ ರೈತರ ಪ್ರಕರಣಗಳನ್ನು 2 ವರ್ಷದಲ್ಲಿ ಪೂರ್ಣಗೊಳಿಸುವ ಹಾಗೆ ಕಾನೂನನ್ನು ತಿದ್ದುಪಡಿ ಮಾಡಿದ್ವಿ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾನೂನು ಬಡವರ ಸಲುವಾಗಿ ಬಂತಲ್ಲ. 80 ವರ್ಷ ಈ ಕಡೆ ಯಾರ್ದು ಚಿಂತನೆ ಆಗಲಿಲ್ಲಲ್ಲ. ಜಡ್ಜ್ ಸಾಹೇಬರು ನೋಡ್ರಿ, ನೀವು ಕೋರ್ಟ್ಗಳನ್ನು ನೋಡ್ರಿ, ವಕೀಲರುಗಳನ್ನು ನೋಡ್ರಿ, ಈ ದೊಡ್ಡ ಸಮುದಾಯ ಪ್ರಶ್ನೆ ಮಾಡಬೇಕು, ಯಾಕೆ ಬರಲಿಲ್ಲ, ಯಾಕೆ ಚಿಂತನೆ ಬರಲಿಲ್ಲ? ಅದನ್ನು ದಾಟಿ ಈಗ ಸದ್ಯಕ್ಕೆ ಮುಂದೆ ಹೋಗೋಣ. ಈ ನ್ಯಾಯ ಅಂದ್ರೇನ್ರಿ, ವ್ಯಾಜ್ಯ ಅಂದ್ರೇನು? ಇದನ್ನು ಬಗೆಹರಿಸ್ಬೇಕು ಖರೆ. ಒಬ್ಬನಿಗೆ ಗೆಲ್ಲಿಸಿದ್ರೆ, ಒಬ್ಬನ ಸೋಲಿಸಿದ್ರೆ ಆ ನ್ಯಾಯ ಬಗೆಹರಿದಂಗಾತನು, ವ್ಯಾಜ್ಯ ಬಗೆಹರಿದಂಗಾತನು. Is dispute resolved? Are people happy? Are both parties happy? ಇಲ್ಲ. ಆ ನ್ಯಾಯ ಮುಂದುವರಿತಿದೆ. ಒಬ್ಬ ಗೆದ್ದಾನ, ಒಬ್ಬ ಸೋತಾನ, ಸೋತಾವ ಮುಂದೆ ತೊಗೊಂಡು ಹೋಗ್ತಾನ. ಇಲ್ಲಿ ನಾವು ಸಿರಿಗೇರಿಯ ಸದ್ಧರ್ಮ ಪೀಠದ ಏನೊಂದು ಪದ್ಧತಿ ಇದೆ, ಒಂದು ನೀತಿ ಇದೆ, ಅದನ್ನು ಗೌರವದಿಂದ ಗಮನಿಸಿ ಅದರಿಂದ ಪ್ರೇರಣೆ ಪಡೆದು ನಾವು ಕೆಲಸ ಮಾಡಬೇಕಾಗಿದೆ. ಏನು ಮಾಡ್ತಾರೆ ಸ್ವಾಮಿಗಳು? ಏ ನಿನಗೆ 6 ತಿಂಗಳು ಶಿಕ್ಷೆ ಹೋಗು, ನೀ ಸೋತಿ, ನೀ ಗೆದ್ದಿ, ನಾ ಆರ್ಡರ್ ಮಾಡೇನಿ. ಇಲ್ಲ, ಅವರಿಬ್ಬರನ್ನೂ ಕರೀತಾರೆ. ನಿಮ್ಮದು ಕಬೂಲಿ ಐತಿಲ್ಪ, ನೀವು ಒಪ್ಕೊಂತೀರ ಹೌದಿಲ್ಲ, ನೀವು ಇನ್ನು ಚಲೋ ಇರ್ತೀರೋ ಇಲ್ಲೋ? ಇದು ಮಧ್ಯಸ್ಥಿಕೆ ಅಂತೇವೆ ನಾವು, ಮೀಡಿಯೇಷನ್ ಅಂತೇವೆ, ಮೀಡಿಯೇಷನ್ ಅಂತೇವೆ.
ವೇದಿಕೆ ಮೇಲೆ ಭಾಳ ಗಣ್ಯರಾಗಿರ್ತಕ್ಕಂಥ ನ್ಯಾಯ ಕ್ಷೇತ್ರದೊಳಗೆ ಕೆಲಸ ಮಾಡಿದವರಿದ್ದಾರೆ. ಈ ಮಧ್ಯಸ್ಥಿಕೆಯಿಂದ ಸಮಸ್ಯೆ ಬಗೆಹರಿತು, ಆ ವ್ಯಾಜ್ಯ ಬಗೆಹರಿತು, ಸಮಾಧಾನ ಆಯಿತು, ಪ್ರಗತಿಗೆ ಹಾದಿ ಆಯಿತು. ಇದನ್ನು ನಾವು ಸ್ವಾಮಿಗಳು ಮಾಡ್ತಾರ ಅಂತೇಳಿ ಕೈ ಬಿಡ್ತೇವೆ ನಾವು. ಇದು ಬರೇ ಸಿರಿಗೇರಿ ಮಠದೊಳಗೆ ಮಾತ್ರ ಮಾಡ್ತಾರ ಅಂತ ಅಲ್ಲ. ಈ ನಾನ್ ಸ್ಟೇಟ್ ಜುಡಿಷಿಯಲ್ ಸಿಸ್ಟಮ್ ಏನದ ಅಲ್ಲ, ಈಗ ಪಂಚರಂತ ನ್ಯಾಯ ಬಗೆಹರಿಸ್ತಾರೆ. ಸಮಾಜದ ಸಣ್ಣ ಸಣ್ಣ ಪಂಚ್ ಕಮಿಟಿ ಅದಾವು, ಆ ಪಂಚ್ ಕಮಿಟಿಗಳು ನ್ಯಾಯ ಬಗೆಹರಿಸ್ತಾರೆ. ಧರ್ಮಸ್ಥಳದೊಳಗೆ ನ್ಯಾಯ ಬಗೆಹರಿಸ್ತಾರೆ. ಇಲ್ಲೇ ಶಿವಮೊಗ್ಗದ ಹತ್ರ ಒಂದು ಲಕ್ಷ್ಮೀ ಗುಡಿ ಇತ್ತು ಜೈನರದ್ದು, ಅಲ್ಲಿ ನ್ಯಾಯ ಬಗೆಹರಿಸ್ತಿದ್ರು, ಇಬ್ಬರು ಕೂಡಿಸ್ತಿದ್ರು, ತಮ್ಮದು ಮಾರ್ಗದರ್ಶನ ಮಾಡ್ತಿದ್ರು, ಹೊಂದಿಸ್ತಿದ್ರು, ಮಧ್ಯಸ್ಥಿಕೆ ಮಾಡ್ತಿದ್ರು. ಕಳೆದ 80 ವರ್ಷ ನಾನು ನ್ಯಾಯದಾನ ವ್ಯವಸ್ಥೆಗೆ ಒಬ್ಬ ಮಂತ್ರಿಯಾಗಿ, ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಯುವಕನಾಗಿ ನಾನು ಕೇಳ್ತೀನಿ, 80 ವರ್ಷ ಆತಲ್ರಿ, ಮಧ್ಯಸ್ಥಿಕೆ ಮಾತ್ರ ನಮ್ಮ ದೇಶಕ್ಕೆ ಯೋಗ್ಯವಾದದ್ದು. ಬ್ರಿಟಿಷರು ನಮ್ಮನ್ನು ನ್ಯಾಯ ಮಾಡ್ಸಕ್ಕೆ ಹಚ್ಚಿದ್ರು ಖರೆ, ಆದರೆ ನಾವು 80 ವರ್ಷ ಯಾಕೆ ಮಧ್ಯಸ್ಥಿಕೆಯನ್ನು ವಿಶೇಷವಾಗಿ ಪ್ರಯೋಗ ಮಾಡಲಿಲ್ಲ? ನನಗೆ ಭಾಳ ಸಂತೋಷ ಇದೆ. ಪೂಜ್ಯ ಸ್ವಾಮಿಗಳಿಗೆ ನಾನು ಈ ಮಾತು ಇಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ನಮ್ಮ ರಾಷ್ಟ್ರದ ಸಿವಿಲ್ ಪ್ರೊಸೀಜರ್ ಕೋಡನ್ನು ತಿದ್ದುಪಡಿ ಮಾಡಿ ಯಾವುದೇ ಕಟ್ಲೆ ಬರಲಿ, ಕಂಪಲ್ಸರಿಲಿ ಮಧ್ಯಸ್ಥಿಕೆಗೆ ಅವಕಾಶ ಕೊಡಬೇಕು. Mediation is made compulsory in the Karnataka amendment of CPC. ಮಧ್ಯಸ್ಥಿಕೆ ಬಗೆಹರಿಯಲೇ ಇಲ್ಲ ಅಂದ್ರೆ ಅವಾಗ ನೀವು ಕೇಸ್ ತಗೊಳ್ರಿ, ಹೀರಿಂಗ್ ಸ್ಟಾರ್ಟ್ ಮಾಡಿರಿ, ವ್ಯಾಜ್ಯ ನಡೆಸ್ರಿ, ನಿಮ್ಮ ಕೋರ್ಟ್ ನಡೆಸ್ರಿ, ಹೀರಿಂಗ್ ಮಾಡಿರಿ, ಆರ್ಗ್ಯುಮೆಂಟ್ ಮಾಡಿರಿ. ಮಧ್ಯಸ್ಥಿಕೆಯಲ್ಲಿ ಬಗೆಹರಿಸುವ ಪ್ರಯತ್ನ, ಬಡವರ ಪ್ರಕರಣಗಳನ್ನು ಬಗೆಹರಿಸುವ ಪ್ರಯತ್ನ, ರೈತರ ಪ್ರಕರಣಗಳನ್ನು ಬಗೆಹರಿಸುವ ಪ್ರಯತ್ನ, ಕಾರ್ಮಿಕರ ಪ್ರಕರಣಗಳನ್ನು ಬಗೆಹರಿಸುವ ಪ್ರಯತ್ನ ನಾವು 80 ವರ್ಷ ಯಾಕೆ ಮಾಡಲಿಲ್ಲ ಅನ್ನೋದನ್ನು ನಾವು ಆತ್ಮಾವಲೋಕನೆ ಮಾಡಬೇಕು. ಆ ಆತ್ಮಾವಲೋಕನೆಯ ಮೂಲಕ ನಾವು ಈ ನ್ಯಾಯ ಮತ್ತು ಸಮಾಜ ಈ ಒಂದು ವಿಷಯದೊಳಗೆ ನಾವು ನೀವೆಲ್ಲರೂ ಕೂಡಿ ಏನು ಅಪೇಕ್ಷೆ ಮಾಡಬೇಕು ಅಂದರೆ, ಏನಿಲ್ಲ, ಕೋರ್ಟ್ನೊಳಗೆ ಭಾಳಷ್ಟು ಬದಲಾವಣೆಗಳಾಗಬೇಕಾಗಿವೆ. ಬದಲಾವಣೆ ಬರಲಿ, ನ್ಯಾಯದಾನ ವ್ಯವಸ್ಥೆಯೊಳಗೆ ಬದಲಾವಣೆ ಬೇಕು. ಬದಲಾವಣೆಯ ಅತ್ಯಂತ ಅಗತ್ಯ ಇದೆ. The need of the hour is the reforms in judicial system. ಅದಕ್ಕಾಗಿ ನಮ್ಮ ಧ್ವನಿ ಎತ್ತಬೇಕು, ಸಾರ್ವಜನಿಕರು ಧ್ವನಿ ಎತ್ತಬೇಕು. ಯಾರು ಬರೇ ವಕೀಲರಷ್ಟೇ ಧ್ವನಿ ಎತ್ತೋದಿಲ್ಲ, ಯಾರು ಬರೇ ನ್ಯಾಯಾಧೀಶರಷ್ಟೇ ಧ್ವನಿ ಎತ್ತೋದಿಲ್ಲ. ಎಲ್ಲರೂ ಕಂಫರ್ಟಬಲ್ ಅದಾರ. Those who deal with these litigations, disputes, they are all well placed, economically well placed, status wise very well placed, time wise they are well placed, infrastructure wise very well placed. I don't know whether Sandeep agrees with me. I may be a little harsh, but the point here is you all are very well established. You are safe. ನೋಡಿ, ನಮ್ಮ ಗೌರವದ ಪ್ರಶ್ನೆಯನ್ನು ನಾವು ಇವತ್ತು ಆಲೋಚನೆ ಮಾಡಬೇಕು. ನಾವೆಲ್ಲ ಏನು ಕಕ್ಷಿದಾರರಿದ್ದೇವೆ, ಕಕ್ಷಿದಾರರೆಲ್ಲ ಗುನ್ನೆಗಾರರಲ್ಲ. ನೀವು ನೋಡ್ರಿ, ಕೋರ್ಟ್ಗೆ ಹೋಗ್ರಿ ನೀವು, ನಾವು ದೊಡ್ಡ ಜಡ್ಜ್ ಸಾಹೇಬ್ರಿಗೆ ಏನಂತೀವಿ? My lord ಅಂತೀವಿ. ಅವ್ರನ್ನ ಅಡ್ರೆಸ್ ಮಾಡೋದು my lord ಅಂತ. ಮತ್ತು ಕೆಳಗಿನ ಕೋರ್ಟಿಗೆ ಬಂದರೆ your honour ಅಂತೀವಿ, your honour ಅಂತೀವಿ. ನಾವು ಫೀ ಕೊಟ್ಟು ನಮ್ಮ ವಕೀಲರಾಗ್ರಿ ನೀವು ಅಂಥೇಳಿ ನಾವು ಅಂತೀವಿ, ನಮ್ಮ ವಿರುದ್ಧ ಇನ್ನೊಬ್ಬ ವಕೀಲರು ಹಚ್ತಾರೆ, ಅವರವರು ಬಡ್ದಾಡ್ತಿರಂಗಿಲ್ಲ, ಮೈ ಲರ್ನಡ್ ಫ್ರೆಂಡ್ ಅಂತಾರೆ ಅವ್ರಿಗೆ ಅತ್ಯಂತ ಗೌರವದಿಂದ. ಆದರೆ ನೀವು ಕಕ್ಷಿದಾರರಿರ್ತೀರಲ್ಲ, ಆರೋಪಿಗಳಾಗಿ ಹೋಗಿರ್ತೀರಿ ಅಥವಾ ಸಾಕ್ಷಿದಾರರಾಗಿ ಹೋಗಿರ್ತೀರಿ, ನಿಮ್ಮನ್ನು ಒಳಗೆ ಕರೀತಾರಲ್ಲ, ಹೆಂಗೆ ಕರೀತಾರೆ? ನಿಮ್ಮ ಹೆಸರುಗೊಂಡು ಒಂಟಕ್ಷರ್ಲೆ ಹಾಜರ್ ಹೈ, ಏ ಅಜ್ಜರನಪ್ಪ ಅದೇನೋ ಬಾಯಿ ತಗ. ನಿಮ್ಮಲ್ಲಿ ಅವ ಒದ್ರಾವ್ ನಿಂತಿರ್ತಾರಲ್ಲ ಕೋರ್ಟ್ ಬಾಗಲ್ದಾಗ, ಹೆಂಗೆ ನಿಮ್ಮನ್ನು ಕರೀತಾರೆ? Are you getting respect? What is witness? ಸಾಕ್ಷಿ ಏನು? ಕೋರ್ಟ್ನವರು ಅಂತಿಮವಾಗಿ ಏನು ಸತ್ಯವನ್ನು ಕಂಡುಹಿಡಿಬೇಕು. They are expected to find truth. ಆ ಸತ್ಯ ಕಂಡುಹಿಡಿಬೇಕಾಗೋದ್ರೊಳಗೆ ಯಾರ್ದರ ಬುದ್ಧಿವಂತಿಕೆ, wisdom alone will not work. Your imagination will not work. Your language alone will not work. ಆ ಸಾಕ್ಷಿ ಸತ್ಯವನ್ನು ಹೇಳೋದ್ರ ಮೂಲಕ ಆ ವಿಟ್ನೆಸ್ ನೀಡ್ತಕ್ಕಂಥ ಆ ಹೇಳಿಕೆಗಳೇ ಸತ್ಯವನ್ನು ಬಹಿರಂಗಗೊಳಿಸ್ಬೋದು. ಆ ಸತ್ಯವನ್ನು ಬಹಿರಂಗಗೊಳಿಸುವ ಆ ಸಾಕ್ಷಿದಾರನಿಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯೊಳಗೆ ಏನಾದರೂ ಗೌರವ ಇದೆಯಾ?
He may be a scientist, he may be a professor, but when he comes to court, only those who are in helm of affairs, they are respected. Others, whether they are litigants, they are witnesses, they are specialists, they are not at all respected. This is to be changed. ಇದು ಬದಲಾವಣೆ ಆಗಬೇಕು. ಇಲ್ಲಿ ನಾವು ನಮ್ಮ ಮನಸ್ಸನ್ನು, ನಮ್ಮ ಹೃದಯವನ್ನು, ನಮ್ಮ ನೀತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುವ ಪ್ರಯತ್ನದೊಳಗೆ ನಾವೆಲ್ಲರೂ ಕೆಲಸ ಮಾಡಬೇಕು. ಆದ್ದರಿಂದನೇ ಕರ್ನಾಟಕ ಸರ್ಕಾರ ಮೊಟ್ಟ ಮೊದಲು ಬಾರಿಗೆ ವಿಟ್ನೆಸ್ ಲಾಂಜ್ ಅಂತ ಮಾಡಿದ್ವಿ ನಾವು. There were chambers for judges, there were chambers for advocates, but there was no lounge for witnesses. We have made those arrangements. They are still to be implemented very effectively. ಆದ್ದರಿಂದ ಕಕ್ಷಿದಾರನಿರಲಿ, ಸಾಕ್ಷಿದಾರನಿರಲಿ, ಅವರಿಗೆ ಗೌರವ ಸಿಗುವಂಥ ನ್ಯಾಯದಾನ ವ್ಯವಸ್ಥೆ ಆಗಬೇಕು. ಇದು ಸಮಾಜದ ಬೇಡಿಕೆ, ಸಮಾಜದ ಅನಿಸಿಕೆ. ಯಾವ ಕೋರ್ಟ್ ಹೋಗಿರ್ತಾನ ಅವನ ಮುಖ ನೋಡ್ಬೇಕು. ಸಜ್ಜನ ಕೋರ್ಟ್ಗೆ ಹೋಗಿ ಬಂದ ಅಂದ್ರೆ ಅವನು ಒಂದು ನಮೂನಿ ಇನ್ಸಲ್ಟ್, ಫೀಲ್ ಆಫ್ ಗಿಲ್ಟ್ ಅವನಲ್ಲಿ ಬಂದುಬಿಟ್ಟಿರ್ತದೆ. ಏನಪ್ಪ ಮಾರಾಯ, ನಾ ಇವತ್ತು ಕೋರ್ಟ್ಗೆ ಹೋಗ್ಬೇಕಾಗಿ ಬಂತಲ್ಲ, ಯಾಕೆ ಆಗ್ಬೇಕಿಂತದು ಆಗಬಾರ್ದು. ಆ ಕಡೆ ನಾವೆಲ್ಲ ಗಮನ ಹರಿಸ್ಬೇಕು. ವಕೀಲರುಗಳು ವಿಶೇಷವಾಗಿ ನಿಮ್ಮ ಕಕ್ಷಿದಾರರು ನಾವು ಯಾರಿಗೂ ಒಂಟಕ್ಷರ್ಲೆ ಅಲ್ಲಿ ಬಾಗಲ್ದಾಗ ನಿಂತ್ಕೊಂಡು ಕರಿಯೋಂಗೆ ಮಾಡಬೇಡ್ರಿ, ಮಾಡಿಸ್ಬೇಡ್ರಿ. ಕಾನೂನಿನೊಳಗೆ ಹಂಗೇನಿಲ್ಲ. ಸಾಕ್ಷಿದಾರನಿಗೆ ವಿಶೇಷ ಗೌರವ ಸಿಗುವಂಗೆ ಮಾಡಿರಿ. ಅವ್ನು ಕೂಡೋದಕ್ಕೆ ಜಾಗ ಇರಲಿಲ್ಲ ಅಂದ್ರೆ ನ್ಯಾಯಾಧೀಶರ ಹತ್ರ ಹೋಗಿ ನಮ್ಮ ಕೋರ್ಟ್ನೊಳಗೆ ಆ ಜಾಗ ಯಾಕಿಲ್ರಿ, ವಿಟ್ನೆಸ್ ಲಾಂಜ್ ಇದೆ ಅಂಥೇಳಿ ಹೇಳ್ತಾ ಇದ್ದಾರಲ್ಲ. ಡಿಸ್ಟ್ರಿಕ್ಟ್ ಕೋರ್ಟ್ಸ್ನಲ್ಲಿ ವಿಟ್ನೆಸ್ ಲಾಂಜಸ್ ಇವೆ, ವಿಟ್ನೆಸ್ ಲಾಂಜ್ ಅವ ಅಂತ ಹೇಳ್ತಾರಲ್ಲ, ಮಂತ್ರಿಗಳೇ ಹೇಳ್ತಾರೆ, "Where are those lounges? Why are you not providing for my witness?" ಅಂಥೇಳಿ ಕೇಳುವ ಆ ಒಂದು ದಿಟ್ಟತನ ವಿಟ್ನೆಸ್ಗಳ ಸಲುವಾಗಿ, ಕಕ್ಷಿದಾರರ ಸಲುವಾಗಿ, ಜನರ ಗೌರವ ಕಾಪಾಡೋದ್ರ ಸಲುವಾಗಿ. ಇವತ್ತು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಇರುವವರಿಗೆ ಮಾತ್ರ ಗೌರವ ಅಲ್ಲ, ನ್ಯಾಯಾಂಗ ವ್ಯವಸ್ಥೆಯೊಳಗೆ ನ್ಯಾಯವನ್ನು ಕೇಳೋದಕ್ಕೆ ಬರೋರು ನಾವು ನಿಮ್ಮ ಗ್ರಾಹಕರು. ಗಾಂಧೀಜಿಯವರು ಹೇಳ್ತಾರೆ, ಗ್ರಾಹಕನ ದೇವರು. You are there because a consumer is there.
ಕಕ್ಷಿದಾರರೆಲ್ಲರೂ ಕನ್ಸ್ಯೂಮರ್ಸ್. ಗಾಂಧೀಜಿಯವರು ಹೇಳ್ದಂಗೆ ಅವರಿಗೆ ಗೌರವ ಸಲ್ಲಿಸಬೇಕಾದದ್ದು ನಮ್ಮೆಲ್ಲರ ಕೆಲಸ. ನ್ಯಾಯದಾನ ವ್ಯವಸ್ಥೆಯಲ್ಲಿ ಮೇಲಿರುವವರೆಲ್ಲರದು ಕೆಲಸ. ಇಂಥ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ರೂಪುಗೊಳ್ಳಬೇಕಾಗಿದೆ. ಮೀಡಿಯೇಷನ್ ಬಗ್ಗೆ ನಮ್ಮ ವಿಶೇಷ ಗಮನ ಹರಿಸಬೇಕಾಗಿದೆ. ಈಗೇನು CPC amendment ಮಾಡಿ ಕರ್ನಾಟಕದಲ್ಲಿ ನಾವು ಈಗಾಗಲೇ ತಂದಿದ್ದೇವೆ, ಜಾರಿಗೊಳಿಸಿದ್ದೇವೆ, ಜಾರಿಗೊಂಡಿವೆ. ಅವುಗಳಿಗೆ ಸೂಕ್ತವಾಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಅನುಷ್ಠಾನಕ್ಕೆ ನ್ಯಾಯಾಲಯ ಹಾಗೂ ವಕೀಲರುಗಳು ವಿಶೇಷವಾಗಿ ತಮ್ಮ ಸೇವೆಯನ್ನು ಮಾಡಬೇಕು ಹಾಗೆ ಅಂಥೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ಪೂಜ್ಯ ತರಳುಬಾಳು ಮಹಾಸ್ವಾಮಿಗಳು ನಮಗೆ ಈ ಒಂದು ವಿಶೇಷ ಅವಕಾಶವನ್ನು ಕಲ್ಪಿಸಿಕೊಟ್ರು. ನ್ಯಾಯ ಮತ್ತು ಸಮಾಜ ಈ ಒಂದು ವಿಷಯ ಭಾಳ ಮಹತ್ವದ್ದು. ಇದನ್ನು ಬಹುಶಃ ನನಗೆ ತಿಳ್ಕೊತೇನೆ, ನಾನು ಅಂದ್ಕೋತೀನಿ, ನನ್ನ ಬಯಕೆ ಅದು. ತರಳುಬಾಳು ಸ್ವಾಮೀಜಿಯವರು ಈ ಮಧ್ಯಸ್ಥಿಕೆ ವಿಚಾರದಲ್ಲಿ ನಿಮ್ಮ ಅನುಭವದ ಹಿನ್ನೆಲೆಯೊಳಗೆ ಇದನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮುಂದೆ ತೆಗೆದುಕೊಂಡು ಹೋಗ್ರಿ. ಈ ತರಳುಬಾಳು ಹುಣ್ಣಿಮೆಯಲ್ಲಿ ಏನು ಈ ಚರ್ಚೆ ಆಗಿದೆ, ಇದು ಇನ್ನೂ ಹೆಚ್ಚು ಪ್ರಖರವಾಗಿ ದೇಶದಲ್ಲಿ ಚರ್ಚೆ ಆಗಲಿ ಅಂತೇಳಿ ಹಾರೈಸಿ ನನ್ನ ಮಾತನ್ನು.